ಹಾಯ್ ಸ್ನೇಹಿತರೆ, ನಮಸ್ಕಾರ. ವಾಹನಗಳು ಹಾಗೂ ವಾಹನ ಸವಾರರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾದ ಬೆನ್ನಲ್ಲೇ ಕೇಂದ್ರ ಸರ್ಕಾರ ಡಿ ಎಲ್ ಅಂದರೆ driving licence ಹೊಂದಿರುವವರಿಗೆ ಪ್ರತಿಯೊಬ್ಬರು ಕೂಡ ಎರಡು ಮಹತ್ವದ ನಿರ್ಧಾರಗಳನ್ನ ಜಾರಿಗೆ ತರ್ತಾ ಇದೆ. ಡಿ ಎಲ್ ಹೊಂದಿರುವ ಪ್ರತಿಯೊಬ್ಬರು ಕೂಡ ಈ ಒಂದು ವಿಷಯವನ್ನ ತಿಳಿದುಕೊಳ್ಳಬೇಕು. ಇದ್ರ ಬಗ್ಗೆನೇ ಸಂಪೂರ್ಣವಾದಂಥ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ ನೋಡಿ. ಹೌದು, ಡಿ ಎಲ್ಗೆ ಸಂಬಂಧಪಟ್ಟಂತೆ ಒಂದು ಮಾಹಿತಿಯನ್ನ ನೋಡಿ ಸುಮ್ಮನಾಗಬೇಡಿ. ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ ಹಾಗೂ ಪೂರ್ತಿಯಾದಂತಹ ಮಾಹಿತಿಯನ್ನ ತಿಳಿದುಕೊಳ್ಳಿ. ಹೌದು, ಇಲ್ಲಿವರೆಗೂ ಕೂಡ ಪ್ರತಿ ರಾಜ್ಯಕ್ಕೂ ಬೇರೆ ಬೇರೆ ರೀತಿಯಾದ driving licence ಇರುತ್ತಿತ್ತು. ಆದರೆ ಇನ್ನು ಮುಂದೆ ಹಾಗಾಗುವುದಿಲ್ಲ. ಕೇಂದ್ರ ಸರ್ಕಾರ ತಂದಿರುವಂತಹ ಈ ಒಂದು ಮಹತ್ವದ ನಿರ್ಧಾರದ ಮೇಲೆ, ಅಂದರೆ ಈ ಒಂದು ನಿರ್ಧಾರದ ಪ್ರಕಾರ ಭಾರತದ ಎಲ್ಲ ರಾಜ್ಯಗಳು ಹಾಗೂ ಕೇಂದ್ರಾಡಳಿತ ಪ್ರದೇಶಗಳಿಗೂ ಕೂಡ ಒಂದೇ ರೀತಿಯ driving licence ಇರಲಿದೆ. ಇನ್ನು ಮುಂದೆ ಡ್ರೈವಿಂಗ್ ಲೈಸೆನ್ಸ್ನ ಸ್ಮಾರ್ಟ್ ಕಾರ್ಡ್ನ ಬಣ್ಣ, ವಿನ್ಯಾಸ ಮತ್ತು ಸುರಕ್ಷಿತ ಸೆಕ್ಯೂರಿಟಿ ಫೀಚರ್ಗಳು ಒಂದೇ ರೀತಿಯಲ್ಲಿ ಇರಲಿದೆ. ಇನ್ನು ಎಲ್ಲ ರಾಜ್ಯಗಳಿಗೂ ಹಾಗೂ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ನೀಡಲಿರುವ ಏಕರೀತಿಯ ಡ್ರೈವಿಂಗ್ ಲೈಸೆನ್ಸ್ನಲ್ಲಿ ಮೈಕ್ರೋಚಿಪ್ ಹಾಗೂ ಕ್ಯೂ ಆರ್ ಕೋಡ್ಗಳು ಸಹ ಇರಲಿವೆ ಅಂತಾನೆ ಹೇಳಬಹುದು. ಹೌದು, ಡಿ ಎಲ್ ಹೊಂದಿರುವ ಪ್ರತಿಯೊಬ್ಬ ವ್ಯಕ್ತಿಯ ವಿವರಗಳು ಕೂಡ ಮೈಕ್ರೋಚಿಪ್ನಲ್ಲಿ ಸಂಗ್ರಹ ಮಾಡಲಾಗುತ್ತೆ. ಇದರಿಂದ ಯಾವುದೇ ಒಬ್ಬ ವ್ಯಕ್ತಿ ಟ್ರಾಫಿಕ್ ರೂಲ್ಸ್ಗಳನ್ನ ಬ್ರೇಕ್ ಮಾಡಿದ್ರೆ ಪೊಲೀಸರು ಕ್ಯೂ ಆರ್ ಕೋಡ್ಗಳನ್ನ ಹಾಗೂ ಮೈಕ್ರೋಚಿಪ್ಗಳನ್ನ ಬಳಸಿ ಸುಲಭವಾಗಿ ಪತ್ತೆ ಹಚ್ಚಲಿದ್ದಾರೆ. ಹೌದು, ಡ್ರೈವಿಂಗ್ ಲೈಸೆನ್ಸ್ಗೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರದ ಇನ್ನೊಂದು ಮಹತ್ವದ ನಿರ್ಧಾರ ಏನಂದ್ರೆ, ಇನ್ನು ಮುಂದೆ ನಿಮ್ಮ ಡಿ ಎಲ್ಗೆ ಆಧಾರ್ ಕಾರ್ಡನ್ನು ತಿದ್ದುಪಡಿ ಮಾಡಬೇಕು. ಹೌದು, driving licence ಜೊತೆಗೆ ಆಧಾರ್ ಕಾರ್ಡನ್ನು ಸಹ ಲಿಂಕ್ ಮಾಡೋದ್ರಿಂದ ಹಲವಾರು ಅನುಕೂಲಗಳಿವೆ. ಹಲವಾರು ಕಾರಣಗಳಿಗಾಗಿ ನಕಲಿ driving licence ಅನ್ನ ಪಡೆಯುವುದನ್ನು ತಡೆಗಟ್ಟುವ ಹಾಗೂ ಡಿ ಎಲ್ಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಸುರಕ್ಷತೆಯ ದೃಷ್ಟಿಯಿಂದ ಈ ಒಂದು ಆಧಾರ್ ಕಾರ್ಡನ್ನು ಲಿಂಕ್ ಮಾಡಬೇಕು. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇದೇ ರೀತಿಯಾದಂತಹ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು. ಶುಭ ದಿನ.